ನಮಸ್ತೆ ಸ್ನೇಹಿತರೆ, ನಾವೀಗ ಹೊಸ ದರೋಜಿಲಿದ್ದೇವೆ. ದರೋಜಿ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ನಮ್ಮ ವನಕಲ್ಲು ವನಕಲ್ಲು ಕ್ಷೇತ್ರದ ನಮ್ಮ ಸಿದ್ದಯೋಗಾನಂದ ಗುರುಗಳು ಜ್ಞಾಪಕ ಬರ್ತಾರೆ. ಅವ್ರದ್ದು ಮೂಲ ಸ್ಥಳ ಇದು. ನಾವು ಇವತ್ತು ಅವರ ಒಂದು ಪೂರ್ವಾಶ್ರಮದ ಮಾಹಿತಿ ತಗೊಳ್ಳೋದಕ್ಕೆ ಅಂತ ಹೇಳಿ ನಾವಿವತ್ತು ಹೊಸ ದರೋಜಿಗೆ ಬಂದಿದ್ದೇವೆ. ಇವರು ಮಲ್ಲಿಕಾರ್ಜುನ ಅಣ್ಣ ಅಂತ ಹೇಳಿ ಸ್ವಾಮೀಜಿಯವರ ಹಿರಿಹಣ್ಣ, ಮತ್ತೆ ಅವರ ಅನ್ಸೂಯಮ್ಮ ಅಂತ ಹೇಳಿ ಸ್ವಾಮೀಜಿಯವರ ಪತ್ನಿಯವರು. ನಾನು ಜಯಲಕ್ಷ್ಮಿ ಗೊತ್ತೇ ಇದೆ, ಇವರು ವಿಜಯಲಕ್ಷ್ಮಿ ಅಂತೇಳಿ, ಇವರು ಸಹ ನಮ್ಮ ಮಠದ ಭಕ್ತರು, ಭಾಳ ಸ್ವಾಮೀಜಿಯವರಿಗೆ ಆತ್ಮೀಯವಾಗಿದ್ದರು. ಇವರು ಸಹ ನಾವಿಬ್ಬರು ರಿಟೈರ್ಡ್ ಹೆಡ್ಮಿಸ್ಟ್ರೆಸ್ಸು, ಟೀಚರ್ಸು. ನಾವು ಇವತ್ತು ಅವ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಗುರುಗಳದ್ದು ಇತಿಹಾಸ ನಮ್ಮ ಸಂಸ್ಥಾನದಲ್ಲಿ ಉಳಿಬೇಕು, ಮತ್ತೆ ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕು ಸ್ವಾಮೀಜಿಯವ್ರ ಮಾಹಿತಿ, ಅವ್ರು ಹೇಗೆ ಎಲ್ಲಿದ್ರು, ಹೇಗೆ ಬಂದರು, ಇಲ್ಲಿ ಏನೇನು ಕೆಲಸ ಮಾಡಿದ್ರು ಅಂತ. ನಾವು ಆಲ್ರೆಡಿ ಒನಕಲ್ ಬೆಟ್ಟದಲ್ಲಿ ಅದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ಏನೇನು ಮಾ ಅವ್ರದ್ದು ಸೇವೆ ಅಲ್ಲಾಗಿದೆ, ಏನೇನು ಸಂಸ್ಥೆಗಳು ಕಟ್ಟಿದ್ದಾರೆ, ಏನೇನು ಸರ್ಕಾರದಿಂದ ಏನೇನು ಸವಲತ್ತು ತಗೊಂಡು ಯಾವ್ಯಾವುದು ಕೆಲಸಗಳನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ, ಮತ್ತು ಅವರು ದಾನಿಗಳನ್ನ ಹಿಡಿದು ಏನೇನು ಕೆಲಸ ಮಾಡಿದರು, ಅವ್ರ ಶ್ರಮ ಏನೇನು ಮಾಡಿದರು ಅಂತ ಅದ್ರ ಬಗ್ಗೆ ಎಲ್ಲ ಆಲ್ರೆಡಿ ನಾವು ಚಿತ್ರೀಕರಣ ಮಾಡಿದ್ದೀವಿ. ಈಗ ಇದು ಒಂದು ಬಾಕಿ ಇತ್ತು, ಪೂರ್ವಾಶ್ರಮದ್ದು ಮಾಹಿತಿ ತಗೊಂಡ್ರು ಅದು ಪೂರ್ಣಗೊಳಿಸೋಣ ಅಂಥೇಳಿ ಇಲ್ಲಿ ಬಂದಿದ್ದೀವಿ ಇವತ್ತು. ನಾನು ನಿಮ್ಮ ಮಲ್ಲಿಕಾರ್ಜುನ ಅಣ್ಣವ್ರಿಗೆ ಇಷ್ಟು ಕೇಳೋದು, ಸ್ವಾಮೀಜಿಯವ್ರಿಗೆ ಎಷ್ಟನೇ ಮಗ ಸ್ವಾಮೀಜಿಯವರು ಈ ಈ ಕುಟುಂಬಕ್ಕೆ?
ಓಕೆ. ಮೂರನೇ ಮಗ ರೀ, ಮೂರನೇ ಮಗ.
ಮೂರನೇ ಮಗ.
ಹ್ಞೂ.
ಹಾಂ ಹಾಂ. ಸ್ವಾಮೀಜಿಯವರು ನಿಮ್ಮ ತಂದೆಯವರು ಸ್ವಾಮೀಜಿಯವರು ಎಷ್ಟನೇ ವರ್ಷದಲ್ಲಿದ್ದಾಗ ಅಗಲಿದ್ರು ತಂದೆ?
ಅವರು ನಮ್ಮ ಸ್ವಾಮೀಜಿ ಸಿದ್ಧಲಿಂಗ ಸ್ವಾಮಿ ನಾಲ್ಕನೇ ವರ್ಷ ಇದ್ದಾಗ ಅವರು ದೇಹ ತ್ಯಾಗ ಮಾಡಿದ್ರು ನಮ್ಮ ತಂದೆಯವರು.
ದೇಹ ತ್ಯಾಗ ಮಾಡಿದ್ರು.
ಹ್ಞೂ ಹ್ಞೂ.
ಏನು ಉದ್ಯೋಗದಲ್ಲಿದ್ರು? ಏನು ಅವ್ರದ್ದು ಅವ್ರದ್ದು ಏನು ಕೆಲ್ಸ, ಕಾಯಕ ಏನಿತ್ತು?
ನಮ್ಮ ತಂದೆಯವರು ಅದೇ ಅವರು ವ್ಯವಸಾಯನೂ ಮಾಡ್ತಿದ್ದರು.
ಹಾಂ
ಆ ಮಹಾನಂದೀಶ್ವರ ಹತ್ರ ಪ್ರಸಾದ ವ್ಯವಸ್ಥೆ ಮಾಡ್ತಿದ್ರು. ವರ್ಷಕ್ಕೊಂದು ಸಾರಿ ದಾಸೋಹ ಮಾಡ್ತಿದ್ರು ಅವರು.
ಹಾಂ
ಎಲ್ಲ ದೇಶ ಎಲ್ಲ ನಮ್ಮ ಕರ್ನಾಟಕ ಎಲ್ಲ ತಿರುಗಿ ಅದು ಕಾಣಿಕೆ ಎತ್ಕೊಂಡು ಹೋಗಿ ಅಲ್ಲಿ ದಾಸೋಹ ಮಾಡ್ತಿದ್ರು ಮಹಾನಂದಿ ಒಳಗೆ, ಮಹಾನಂದಿ ಕ್ಷೇತ್ರ ಶಿವರಾತ್ರಿ ಒಳಗೆ.
ಹ್ಞೂ ಹಾಂ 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 ಹಾಂ. ಎಷ್ಟು ಜನ ನೀವು ಸಹೋದರರು? ಎಷ್ಟು ಜನ?
ನಾವು ಮೂರು ಜನ ಹೆಣ್ಮಕ್ಳು ಇದ್ದರು, ಮೂರು ಜನ ಗಂಡು ಮಕ್ಕಳು.
ಮೂರು ಜನ. ಹೆಣ್ಮಕ್ಳು? ಮೂರು ಜನ ನಿಮ್ಮ ಮಕ್ಕಳು. ನೀವು ಮಲ್ಲಿಕಾರ್ಜುನ ಅಣ್ಣ ಒಬ್ಬರು,
ನಾವು ಮಲ್ಲಿಕಾರ್ಜುನ, ಆಮೇಲೆ Y M Mallikarjuna, Y M Mahanandishwaraiah, ಇದು ವೈ ಎಂ ಸಿದ್ಧಲಿಂಗ ಸ್ವಾಮಿಗಳು.
ಮಹಾನಂದೀಶ್ವರು ಸಿದ್ದಿಂಗ್ ಸ್ವಾಮೀಜಿ, ಪೂರ್ವಾಶ್ರಮದ ಹೆಸರು ಸಿದ್ದಿಂಗ್ ಸ್ವಾಮೀಜಿ.
ಹ್ಞೂ.
ಅವ್ರ ದೀಕ್ಷೆ ಆದ್ಮೇಲೆ ಸಿದ್ಧ ಯೋಗಾನಂದ ಸ್ವಾಮೀಜಿಯವರು ಅಂತ.
ದೀಕ್ಷೆ ಆದಮೇಲೆ ಸಿದ್ಧಲಿಂಗ. ಹ್ಞೂ, ಅವೇ ಸ್ವಲ್ಪ ಚೆನ್ನಾಗಾಯ್ತು, ಒಳ್ಳೆಯದು.
ಆಯ್ತು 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 ರೀ ಆಯ್ತು.
ಹ್ಞೂ ಹ್ಞೂ
ಆಮೇಲೆ ಸ್ವಾಮೀಜಿಯವರು ಎಷ್ಟು ವರ್ಷದವರೆಗೂ ಇಲ್ಲಿ ಕಲ್ತರು? ಇದೇ ಊರು, ಇದೇ ಇಲ್ಲಿ ಶಾಲೆ ಕಲ್ತರು
ಹ್ಞೂ. ಇಲ್ಲ, ಅವರು ಶಾಲೆ ಐದನೇ ಕ್ಲಾಸ್ವರೆಗೆ ಓದ್ಯಾರ ಅಷ್ಟೇ ರೀ.
ಅಷ್ಟೇ.
ಹ್ಞೂ.
ಮತ್ತೆ ಅವ್ರೇನು ಉದ್ಯೋಗ ಮಾಡ್ತಾ ಇದ್ರು ಇಲ್ಲಿ?
ಅವರು ನಾವು ಸೇರಿ ಎಲ್ಲ ವ್ಯವಸಾಯ ಮಾಡ್ತಿದ್ವಿ ಅಷ್ಟೇ, ವ್ಯವಸಾಯ ಮಾಡ್ತಿದ್ವಿ.
ವ್ಯವಸಾಯ ಮಾಡ್ತಾ ತಮ್ಮದೆಲ್ಲ ಜಮೀನುಗಳೆಲ್ಲ ಇತ್ತಿಲ್ಲಿ.
ನಮ್ಮ ಜಮೀನು ಇದ್ದರೆ ನಮ್ಮ ಜಮೀನಲ್ಲೇ ವ್ಯವಸಾಯ ಮಾಡ್ತಿದ್ವಿ.
ಹಾಂ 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 ವ್ಯವಸಾಯ ಮಾಡ್ತಾರೆ.
ಹ್ಞೂ ಹ್ಞೂ.
ಎಷ್ಟನೇ ವರ್ಷದಲ್ಲಿ ಸ್ವಾಮೀಜಿಯವರು ತಮ್ಮ ಇಲ್ಲಿಂದ ಹೊರಟ್ರು ದರೋಜಿಯಿಂದ.
ಅವರಿಗೆ ಇಪ್ಪತ್ತಾರು ವರ್ಷ ಇದ್ದಾಗ ಮದುವೆ ಮಾಡಿದೆ, ಮದುವೆ ಮಾಡ್ಕೊಂಡ್ರು.
ಹ್ಮ್
ಆಮೇಲೆ ಒಂದು ವರ್ಷ ಒಂಬತ್ತು ತಿಂಗಳಾದ್ಮೇಲೆ ಅವರು ಸಂಸಾರ ತ್ಯಾಗ ಮಾಡಿ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರು ಅವರು.
ಹೋಗ್ಬಿಟ್ರು.
ಹ್ಞೂ.
ಹೋಗಿ ಎಲ್ಲಿ ಹೋದ್ರು ಅವರು ಫಸ್ಟ್?
ಅವ್ರು ಎಲ್ಲಿ ಹೋದ್ರಂತ ಗೊತ್ತೇ ಆಗಲಿಲ್ಲ ಭಾಳ ದಿವ್ಸಕ್ಕನ್ನ.
ಹ್ಮ್
ಆಮೇಲೆ ಮಲೆನಾಡಲ್ಲಿ ಚಿತ್ರದುರ್ಗದಾಗ ಅದಾರ ಅಂತಂದೇಳಿ ಗೊತ್ತಾಯಿತು. ಚಿತ್ರದುರ್ಗ ಮಲೆನಾಡು ಸ್ವಾಮಿ ಆಶ್ರಮದಾಗ ಅದಾರ ಅಂತ ಗೊತ್ತಾಯ್ತು.
ಹ್ಮ್ ಹಾಂ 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 ಹಾಂ
ಆಮೇಲೆ ಮತ್ತೆ ಇವರೆಲ್ಲ ಹೋಗಿ ಮತ್ತೆ ಕರ್ಕೊಂಡು ಬಂದರು.
ಹ್ಮ್
ಬಂದರು ಕೂಡ ಅವರು ಇಲ್ಲಿ ಇರ್ದಂಗೆ ಮತ್ತೆ ಮತ್ತೆ ಹೇಳ್ದೆ ಕೇಳ್ದೆ ಮತ್ತೆ ಹೋಗ್ಬಿಡ್ತರು.
ಹ್ಮ್ ಹ್ಮ್ ಅಲ್ಲ, ನಾವು ವನಕಲ್ ಬೆಟ್ಟದಲ್ಲಿ ಸ್ವಾಮೀಜಿಯವರು ಇದು ಔಷಧೋಪಚಾರ ಮಾಡೋರು.
ಹ್ಞೂ
ಆಗ ಕೇಳಿದ್ವಿ, ಇದು ಎಲ್ಲಿ ಕಲ್ತ್ರಿ ಇದು ವಿದ್ಯೆ ಸ್ವಾಮೀಜಿ ಅಂತ.
ಹ್ಞೂ.
ನಾವು ಮಲ್ನಾಡಲ್ಲಿ ರಾಘವೇಂದ್ರ ಗುರುಗಳ ಹತ್ರ ಕಲ್ತ್ವಿ ಇದೆಲ್ಲ ಅಂತ ಹೇಳ್ತಾ ಇದ್ರು ಸ್ವಾಮೀಜಿಯವರು.
ಹೌದು ಹೌದು
ಬಹಳ ಚೆನ್ನಾಗೆಲ್ಲ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಸ್ವಾಮೀಜಿ ಹತ್ರ ಬಂದು ಔಷಧಿ ತಗೊಂಡು ಎಷ್ಟೋ ಅವ್ರದ್ದು ರೋಗಗಳು ಗುಣಪಡಿಸ್ಕೊಂಡಿರೋದು ನಮ್ಗೆ ಗೊತ್ತಿದೆ.
ಹೌದು ಹೌದು. ಗುಣ. ಹ್ಞೂ ಹ್ಞೂ.
ಅವರು ಅದು ಆ ಥರ ಸ್ವಾಮೀಜಿಯವ್ರಿಗೆ ಅದು ಒಂದು ಸಿದ್ಧಿ ಆಗಿತ್ತು, ಔಷಧಿ ಕೊಡುವಂಥ ಸಿದ್ಧಿ ಇತ್ತು ಅವರಿಗೆ.
ಹೌದು. ಇಲ್ಲ, ಅದು ಅದು ಎರಡು ವರ್ಷದ ಕೋರ್ಸು, ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿ ಮುಗಿಸಿದ್ರು.
ಹಾಂ
ಇನ್ನು ಆರು ತಿಂಗಳು ಐತೆ ಅಂದ್ಬಿಟ್ಟು ಮತ್ತೆ ನಾವು ಹೋಗಿ ಅವ್ರನ್ನ ಗಲಾಟೆ ಮಾಡಿ ಕರ್ಕೊಂಬಂದ್ಬಿಟ್ಟು ಆರು ತಿಂಗಳು ಕೋರ್ಸಿಗೆ ಪೂರ್ಣ ಇದಾಯ್ತು ಸರ್, ಇನ್ನು ಪೂರ್ಣ ಆಗಲಿಲ್ಲ.
ಹಾಂ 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 ಆಗಲಿಲ್ಲ. ಆದರೂ ಅದೊಂದು ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿದ್ರು ಅವ್ರಿಗೆ ರಿಜಿಸ್ಟ್ರಾರು, ಹನುಮಂತಯ್ಯ ಅಂತೇಳಿ ರಿಜಿಸ್ಟ್ರಾರ್ ಇದ್ರು ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ.
ಆದರೂ ಕೂಡ ಮತ್ತೆ ಹ್ಞೂ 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 ಹ್ಞೂ
ಅವರು ರಿಜಿಸ್ಟ್ರಾರು ಅವ್ರಿಗೆ ಕೆಲವು ಎಕ್ಸಾಮ್ ಮಾಡಿ ಏನೇನು ಅದೊಂದು ರಿಜಿಸ್ಟ್ರೇಷನ್ ನಂಬರ್ ಇಲ್ಲದೆ ಔಷಧಿ ಕೊಟ್ಟರೆ ತಪ್ಪಾಗುತ್ತಂತೆ.
ಹ್ಞೂ. ಹೌದು. ಹ್ಞೂ
ಅದಕ್ಕೆ ಅವರು ಹನುಮಂತಯ್ಯ ಅಂತ ಅನ್ನೋರು ಅವ್ರಿಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ಈ ನಂಬರು ನೀವು ಕಲ್ತಿದ್ದೀರಿ ಅಲ್ಲಿ ಅನ್ನೋದಕ್ಕೆ ರೆಫರೆನ್ಸು, ಈ ನಂಬರ್ನ ನೀವು ಅಲ್ಲಿ ಬೋರ್ಡ್ ಹಾಕೊಳ್ಬೇಕು, ಬರೀ ಸುಮ್ಮನೆ ಕೊಡಬಾರ್ದು, ಯಾ ಅದು ಕಲ್ತಿಲ್ದವ್ರು ಕೊಡ್ತಾ ಕೊಟ್ಟಂಗೆ ಆಗುತ್ತೆ.
ಹ್ಞೂ. ಹೌದು.
ಅದಕ್ಕೆ ನೀವು ಅದನ್ನ ಈ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಕೊಂಡು ನೀವು ಔಷಧಿ ಕೊಡಬೇಕು ಅಂತೇಳಿ ಅವ್ರಿಗೆ ಒಂದೆರಡು ಪರೀಕ್ಷೆ ಕೇಳಿದರು, ಕ್ವಶನ್ಸ್ ಕೇಳಿದ್ರು.
ಹ್ಞೂ ಹ್ಞೂ
ಅಲ್ಲಿ ಮಾ ರಿಜಿ ಕೆಂಪಾಂಬುದಿ ಕೆರೆ ಅಂತ ಇದೆ ಮೆಜೆಸ್ಟಿಕ್ಕಲ್ಲಿ, ಅಲ್ಲಿ ಮೇಲ್ಗಡೆನೇ ಇದೆ ಅದು ಅವ್ರದ್ದು ಆಫೀಸು.
ಹ್ಞೂ ಹ್ಞೂ. ಆಫೀಸು ಹ್ಞೂ ಹ್ಞೂ
ನೀವು ಯಾವ್ಯಾವ್ದು ಕಾಯಿಲೆಗೆ ಏನೇನು ಔಷಧಿ ಕೊಡ್ತೀರಿ ಅಂತ ಕ್ವಶನ್ ಮಾಡಿದರು.
ಹಾಂ ಹ್ಞೂ ಹ್ಞೂ
ನಾನು ಅವತ್ತು ಅಲ್ಲಿದ್ದೆ. ಆಗ ಸ್ವಾಮೀಜಿಯವರು ಇಂತಿಂಥದಕ್ಕೆ ನಾವು ಇಂತಿಂಥದ್ದು ಔಷಧಿ ಕೊಡ್ತೀವಿ ಅಂತ ಹೇಳಿದಾಗ, ನಾಲ್ಕು ವರ್ಷ ಕಲ್ತವ್ರು ನಮ್ಮ ಹತ್ರ ಈ ಥರ ಕ್ಲೀನಾಗಿ ಹೇಳಲ್ಲ, ನೀವು ಇಷ್ಟು ಚಂದ ಹೇಳ್ತಿದ್ದೀರಾ, ನಿಮಗೆ ಯಾಕೋ ನಾ ಯಾಕೆ ನಾವು ರಿಜಿಸ್ಟರ್ ನಂಬರ್ ಕೊಡಬಾರ್ದು ಒಂದು ಅಂತೇಳಿ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಅವ್ರಿಗೆ ರಿಜಿಸ್ಟರ್ ನಂಬರ್ ಕೊಟ್ಟು ಕಳಿಸಿದ್ರು.
ಹ್ಞೂ
ಆಮೇಲೆ ಯಾರೇ ಕೊಟ್ರು, ಯಾರೇ ಒಂದು ನಿಮಗೆ ಹೆಚ್ಚು ಕಡಿಮೆ ಆದ್ರೂ ನೀವು ಕಲ್ತಿರೋರೇ ಕೊಟ್ಟೋದು ರೈಟ್ ಮೆಡಿಸಿನ್ ಕೊಟ್ಟಿದ್ದೀರಾ ಅಂತ ರೆಫರೆನ್ಸ್ ಇರುತ್ತೆ, ನೀವು ಇದನ್ನು ಬೋರ್ಡ್ ಹಾಕ್ಕೊಳ್ಬೇಕು ಅಂತಲೂ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಆ ಥರ. ಆಮೇಲೆ ಸ್ವಾಮೀಜಿಯವರು ವಿವಾಹ ಆದರು, ಬಂಧುತ್ವದಲ್ಲೇ ಆದ್ರ ಬೇರೆ ಹೊಸ ಏನಾಗಬೇಕು ಅನ್ಸೂಯಮ್ಮವ್ರು ಏನಾಗ್ಬೇಕು, ಏನು ಸಂಬಂಧ ಇತ್ತು ನಿಮಗೆ?
ಇಲ್ಲ, ಬಂದತ್ತು ಬಂದತ್ತಲ್ಲೇ ಆಯ್ತು. ನಮ್ಮ ಅದು ನಮ್ಮ ಸೋದರ ಮಾವನ ಮಗಳು ರೀ.
ಸೋದರ ಮಾವನ ಮಗಳನ್ನೇ ಮದುವೆ ಮಾಡಿಕೊಂಡ್ರು.
ಸೋದರ ಮಾವನ ಮದುವೆ ಮಾಡ್ಕೊಂಡು.
ಹಾಂ ಸರಿ
ಇಪ್ಪತ್ತು ವರ್ಷ ಇದ್ದಾಗ.
ಇವ್ರು ಇದು ಕೊಟ್ಬಿಡಿ ಅವ್ರಿಗೆ ಸ್ವಲ್ಪ ಅನ್ಸೂಯಮ್ಮವ್ರಿಗೆ. ಹಾಂ, ಕಾಣಿಸ್ತಾ ಇದೆಯಾ? ನಾನು ಬರ್ಬೇಕಾಗ್ತದೆ. ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮನ್ನು ಮಾತಾಡಿಸ್ತಾ ಇರೋದಕ್ಕೆ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ.
ಹ್ಞೂ.
ಬಹಳ ವರ್ಷಗಳಿಂದ ಬರಬೇಕು, ಮಾತಾಡಿಸ್ಬೇಕು ಅಂತ ಇದ್ದೆ. ಆದ್ರೆ ಈಗ ನಮ್ಮ ಸ್ವಾಮೀಜಿಯವ್ರದ್ದು ಸಾಕ್ಷ್ಯಚಿತ್ರ ಮಾಡ್ಬೇಕಾದ್ರೆ ಈ ನೆಪದಲ್ಲಿ ಬಂದು ಮಾತಾಡ್ಸಂಗಾಗಿದೆ.
ಅದೇ.
ಬಹಳ ಖುಷಿ ಆಗಿದೆ. ನಿಮ್ಮ ಮೊಮ್ಮಗು ಬೇರೆ ಹುಟ್ಟಿದೆ.
ಹ್ಞೂ ರೀ ಮೇಡಮ್.
ನಿಮ್ಗೆ ಈಗ ನಮ್ಮ ಸ್ವಾಮೀಜಿಯರೇ ಬ ಹುಟ್ಟಿದ್ದಾರೆ ಮನೆಗೆ ಅನ್ಸುತ್ತೆ. ಇದೊಂದು ಸಕಾಲಕ್ಕೆ ಬಂದಿದ್ದೀವಿ ಮಾಡಕ್ಕೆ, ಸ್ವಾಮೀಜಿಯವ್ರದ್ದು ಅನುಗ್ರಹ ಆಗಿದೆ ಅಂತ
ಹೌದು ಮೇಡಮ್, ಹೌದು ಮೇಡಮ್.
ಹ್ಞೂ.
ನಾನು ಭಾವಿಸ್ತಾ ಇದ್ದೇನೆ.
ಹ್ಞೂ.
ಹ್ಮ್ ನಿಮ್ಗೆ ಮದ್ವೆ ಆದಾಗ ಎಷ್ಟು ವಯಸ್ಸು?
ಇಪ್ಪತ್ತು ವರ್ಷ ಇದ್ದು ಮೇಡಮ್.
ಸ್ವಾಮೀಜಿಗೆ ಎಷ್ಟನೇ ವಯಸ್ಸು ಮದ್ವೆ ಆಯ್ತು?
ಇಪ್ಪತ್ತಾರು ವರ್ಷ.
ಇಪ್ಪತ್ತಾರು. ನಿಮ್ಮ ನಿಮ್ಗೆ ಸ್ವಾಮೀಜಿಯವರು ಹಳೆ ಸಂಬಂಧ ಏನಾಗ್ಬೇಕು ನೀವು?
ಹ್ಞೂ, ಸೋದರತ್ತೆ ಮಗ.
ಸೋದರತೆ ಮಗನೇ ಮದುವೆ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ.
ಆಮೇಲೆ ಮದ್ವೆ ಆಗಿ ಎಷ್ಟು ವರ್ಷ ಸಂಸಾರ ಮಾಡಿದ್ರು ಸ್ವಾಮೀಜಿಯವರು?
ಒಂದು ವರ್ಷ ಒಂಬತ್ತು ತಿಂಗಳು ಇದ್ದರು.
ಆ, ಮಗು ಯಾವಾಗ ಎಷ್ಟನೇ ವರ್ಷಕ್ಕೆ ಹುಟ್ಟಿದ್ ನಿಮ್ಗೆ? ಎಷ್ಟೇ ಮಗು?
ಹನ್ನೊಂದು ತಿಂಗಳ ಇದ್ದಾಗ ನಿಂತ್ಕಂತ, ಒಂಬತ್ತು ತಿಂಗಳ ಆದ್ಮೇಲೆ ಮೂರು ತಿಂಗಳ ತ ಮೂರು ತಿಂಗಳಕ್ಕೆ ಬಿದ್ದಿತ್ತು.
ಹಾ.
ಎರಡು ತಿಂಗಳು ಹದಿನೈದು ದಿವಸ ಆಗಿತ್ತು.
ಹ್ಮ್ ಹ್ಮ್
ಅವಾಗ ನಮ್ಮ ಈ ಊರು ಜಾತ್ರೆ ಬಂತು. ಜಾತ್ರೆ ಬಂದಾಗ ಕರೆದ್ರು.
ಹ್ಮ್
ಇಲ್ಲ, ಐದು ತಿಂಗಳಾಗ ಬಂದ್ರೆ ಆಯಿತು ಅಂತ ಸುಮ್ಮನಾದ್ವಿ. ಅದು ಅಷ್ಟರಲ್ಲಿ ಅತ್ತಿಗೆ ಆರಾಮಿಲ್ದಂಗೆ ಆಯಿತು.
ಹ್ಮ್.
ಆರಾಮಿಲ್ದಂಗೆ ಆದರೆ ಆದ್ರೂ ಹಂಗೆ ಅವ್ರು ಜಾತ್ರೆ ಮಾಡಿದರು, ನಾವು ಬರಲಿಲ್ಲ.